ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಒಬ್ಬ ಪಡಪೋಶಿಯ ಜೊತೆ ಹೇಗೆ ವ್ಯವಹಾರ ಮಾಡಬೇಕು ಮತ್ತು ಈತನ ಜೊತೆ ಹೇಗೆ ಇನ್ನೂ ಮೂರುವರೆ ವರ್ಷ ಏಗಬೇಕು ಎನ್ನುವುದು ಸದ್ಯದ ಪ್ರಶ್ನೆ. ನಾನು ಮಾತಾಡ್ತಾ ಇರೋದು ಜಗತ್ತಿನಲ್ಲೇ ದೊಡ್ಡಣ್ಣ ಅನ್ಸ್ಕೊಂಡಿರುವಂಥ ಅಮೇರಿಕೆಯ ರಾಷ್ಟ್ರಾಧ್ಯಕ್ಷರಾಗಿರುವಂಥ DonaldTrump ಅವ್ರ ಬಗ್ಗೆ. ನಾವೇನೋ ಸಹಿಸ್ಕೊಂಡ್ಬಿಡ್ಬೋದು, ಆದರೆ ಅಮೆರಿಕೆಯ ಜನತೆ ಈತನನ್ನು ಹೇಗೆ ಮೂರುವರೆ ವರ್ಷ ಸಹಿಸ್ಕೋತಾರೋ ನನಗಂತೂ ಗೊತ್ತಿಲ್ಲ. ಜನವರಿ ಇಪ್ಪತ್ತಕ್ಕೆ ಈ ಮನುಷ್ಯ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಇವರು ಕೊಟ್ಟಿರುವಂಥ ಹೇಳಿಕೆಗಳನ್ನು ಸುಮ್ಮನೆ ಗಮನಿಸ್ತಾ ಬನ್ನಿ. ಭಾರತವನ್ನು ಬದಿಗಿಡಿ, NarendraModi ಮತ್ತು ಡೊನಾಲ್ಡ್ ಟ್ರಂಪ್ನ ಸ್ನೇಹ ಸ್ನೇಹವನ್ನು ಬದಿಗಿಡಿ, ಆದರೆ ಈತನ ವಿದೇಶಾಂಗ ನೀತಿ ಮತ್ತು ಈತ ಕೊಟ್ಟ ಮಾತುಗಳು ಮತ್ತು ಈತನ ನಿಲುವು ನಡವಳಿಕೆ ಎಲ್ಲವನ್ನು ಗಮನಿಸ್ತಾ ಬನ್ನಿ. ಇವತ್ತು ಹೇಳಿದ್ದನ್ನು ನಾಳೆ ಬೆಳಗ್ಗೆ ಹೇಳೋದಿಲ್ಲ, ನಾಳೆ ಬೆಳಗ್ಗೆ ಹೇಳಿದ್ದನ್ನು ನಾಡಿದ್ದು ಹೇಳೋದಿಲ್ಲ, ನಾಡಿದ್ದು ಹೇಳಿದ್ದನ್ನು ಹಿಂದಿನ ದಿವಸ ಅಲ್ಲಗಳಿತಾರೆ. ಈಗ ಬೆಳವಣಿಗೆ ಏನು, ನಾವು ಯಾಕೆ ಈತನ ಬಗ್ಗೆ ಚರ್ಚೆ ಮಾಡಬೇಕು? ಭಾರತದಲ್ಲಿ ಅತಿ ಹೆಚ್ಚು ವಿವಾದ ಆಗಿದ್ದು ಮತ್ತು ಭಾರತದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸ ಆದದ್ದು ಯಾವ ವಿಚಾರಪ್ಪ ಅಂತಂದರೆ, ಭಾರತ ಮತ್ತು ಪಾಕ್ ಮಧ್ಯೆ ನಡೆದಂಥ ಕಾರ್ಯಾಚರಣೆಯ ಸಂದರ್ಭದಲ್ಲಿ. ಇದನ್ನು ನಮ್ಮ ಸರ್ಕಾರ ಯುದ್ಧ ಅಂತ ಹೇಳದೇ ಇರೋದ್ರಿಂದ ನಾವು ಕೂಡ ಕಾರ್ಯಾಚರಣೆ ಅಂತ ಹೇಳೋಣ, OperationSindoor ಅಂತ ಹೇಳೋಣ. ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಮಧ್ಯೆ ಒಬ್ಬ ಮಿಯಾ ಸೇರ್ಕೊಂಡ್ಬಿಟ್ಟ. ಈ ಮಿಯಾ ಸೇರ್ಕೊಂಡವನು ಏನು ಹೇಳ್ದ ಅಂತಂದರೆ, ನಡೀತಾ ಇರುವಂಥ ಯುದ್ಧವನ್ನು ತಕ್ಷಣದಲ್ಲಿ ನಿಲ್ಲಿಸಲಿಕ್ಕೆ ಹೇಳಿದ್ದೆ ನಾನು, ನನ್ನ ಮಧ್ಯಸ್ಥಿಕೆಯಿಂದ ಈ ಯುದ್ಧ ನಿಂತೋಯ್ತು ಅಂತ ಹೇಳಿಕೆಯನ್ನು ಸರ್ಕಾರ ಕೊಡೋದಕ್ಕಿಂತ ಮುಂಚೆ ಯಾವ ಎರಡು ದೇಶಗಳು ಈ ಸಂಘರ್ಷದಲ್ಲಿದ್ವೋ ಆ ದೇಶಗಳ ಹೇಳಿಕೆ ಬರೋದಕ್ಕಿಂತ ಮುಂಚೆ ಈ ಮಧ್ಯಸ್ಥಿಕೆ ಮಾಡಿದಂಥ ವ್ಯಕ್ತಿಯ ಟ್ವೀಟು. ಅವಾಗ ನೋಡಿದವ್ರಿಗೆ ಏನು ಅನ್ಸತ್ತೆ, ಇರಬಹುದು, ಯಾಕೆಂದರೆ ಈತನೇ ಫಸ್ಟ್ ಟ್ವೀಟ್ ಮಾಡಿರೋದ್ರಿಂದ ಈತ ಇದರಲ್ಲಿ ಪೌರೋಹಿತ್ಯವನ್ನು ವಹಿಸಿರಬಹುದು ಅನ್ನುವಂಥ ಅನುಮಾನ ಯಾರಿಗಾದರೂ ಮೂಡಿರತ್ತೆ. ಆಮೇಲೆ ಕಾರ್ಯಾಚರಣೆ ಸಮರೋಪಾದಿಯಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ, ಗೆಲುವು ನಾಗಾಲೋಟದಿಂದ ಲಭ್ಯ ಆಗ್ತಾ ಇರೋ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅದು ಸ್ತಬ್ಧಗೊಳ್ಳತ್ತೆ ಅಂತಂದರೆ ಏನೋ ಭಾರಿ ದೊಡ್ಡ ಕಾರಣವೇ ಇರಬೇಕು, ಅಂತ ದೊಡ್ಡ ಒತ್ತಡ ಭಾರತ ದೇಶದ ಮೇಲೆ ಬಂದಿರಬೇಕು ಅಂತ ಯಾರಾದರೂ ಅಂದ್ಕೊಳ್ಳಿಕ್ಕೆ ಸ್ವಾಭಾವಿಕವಾಗಿ ಅನ್ಕೊಳ್ಳುವಂಥ ವಿಚಾರ. DonaldTrump ಯಾವಾಗ ನಾನೇ ಮಧ್ಯಸ್ಥಿಕೆ ವಹಿಸಿದೆ ಅಂತ ಹೇಳ್ತಾರೋ ಅವಾಗ ಭಾರತ ದೇಶದ ವಿಪಕ್ಷದವರು NarendraModi ಅವರನ್ನ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರಿಗೆ ಒಂದು ಕಾರಣ ಬೇಕು, ಸಬೂಬು ಬೇಕು, ಒಂದು ಸಣ್ಣದೊಂದು ಕೊಂಕು ಸಿಕ್ಕರೂ ಸಾಕು, ಅದನ್ನು ಇಟ್ಕೊಂಡು NarendraModi ಅವರನ್ನ ಹಣಿಯುವ ಕೆಲಸ ನಿರಂತರವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ನಡೀತಾನೆ ಇದೆ.
ಯಾವಾಗ ಈ ರೀತಿ DonaldTrump ಹೇಳಿಕೆ ಬರುತ್ತೋ, ಬಂದ ತಕ್ಷಣ ಎಲ್ಲರೂ NarendraModi ಮೇಲೆ ಮುಗಿಬೀಳ್ತಾರೆ. ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು, ಮೂರನೇದವರ ಮಧ್ಯಸ್ಥಿಕೆ ಬೇಕಾಗಿತ್ತಾ, ಭಾರತದ ವಿದೇಶಾಂಗ ನೀತಿಯಲ್ಲಿ ನೀವು ಯಾವಾಗಲೂ ಹೇಳ್ತಾ ಇದ್ದದ್ದು ಏನು ಅಂದರೆ ಕಾಶ್ಮೀರದ ವಿಚಾರವಾಗಿ ಮೂರನೇ ವ್ಯಕ್ತಿಗೆ ಆಸ್ಪದ ಇಲ್ಲ, ಮಾತುಕತೆ ಏನಿದ್ರು ನಮ್ಮ ಇಬ್ಬರ ಮಧ್ಯೆ, ಜೊತೆಗೆ ಕಾಶ್ಮೀರ ನಮ್ಮ ಅಭಿನ್ನ ಅಂಗ, ಮೂರನೇದವ್ರು ಬರೋದು ಬೇಕಾಗೇ ಇಲ್ಲ ಇದರಲ್ಲಿ, ಎರಡನೇದ್ದು ಬೇಡ, ಪಾಕಿಸ್ತಾನವೂ ಬರೋ ಅಗತ್ಯ ಇಲ್ಲ. ಹಾಗಿರುವಾಗಿ ಮೂರನೇ ವ್ಯಕ್ತಿ ಬಂದು ಯುದ್ಧ ನಿಲ್ಲಿಸಿದ್ದಾರೆ ಅಂದರೆ ಏನು ಅರ್ಥ? ಈಗ ನಿನ್ನೆ ಈ ಮನುಷ್ಯ ಕತಾರದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವ್ರು ಹೇಳ್ತಾರೆ, ನಾನು ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ, ಈ ರೀತಿ ನಿಲ್ಲಲಿಕ್ಕೆ ಸಹಾಯ ಮಾಡಿದ್ದೇನೆ. ಏನಾದರೂ ಅರ್ಥ ಇದೇನ್ರಿ ಮಾತಿಗೆ? ಇವರೇ ಮಾಡಿರುವಂಥ ಟ್ವೀಟ್ಗಳಿದ್ದಾವೆ, ಇವರೇ ಸ್ಟೇಟ್ಮೆಂಟ್ ಕೊಟ್ಟಿರುವಂಥ ವಿಡಿಯೋಗಳಿದ್ದಾವೆ ಸಾಕ್ಷ್ಯಾಧಾರವಾಗಿ. ಈಗ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದದ್ದು ಯಾಕೆ? ಯಾರನ್ನಾದರೂ ಕಾಡುವಂಥ ಪ್ರಶ್ನೆ ಇದು. ನಿನ್ನೆವರೆಗೂ ಮಧ್ಯಸ್ಥಿಕೆ ಮಧ್ಯಸ್ಥಿಕೆ ಅಂತ ಹೇಳಿದಂಥ ಮನುಷ್ಯ ಅಷ್ಟೇ ಅಲ್ಲ, ಯಾವ ಮಟ್ಟಿಗೆ ಈತ ಮುಂದೆ ಹೋಗ್ಬಿಡ್ತಾರೆ ಅಂತಂದರೆ, ಭಾರತ ಮತ್ತು ಪಾಕಿಸ್ತಾನ, NarendraModi ಮತ್ತು ಮೋದಿ ಮತ್ತು ಶಹಬಾಜ್ ಶರೀಫ್ ಒಟ್ಟಿಗೆ ಕೂತು ಡಿನ್ನರ್ ಮಾಡಬೇಕು, ಮಾಡುವ ಮೂಲಕ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು, ಸೌಹಾರ್ದಯುತವಾಗಿ ಎರಡೂ ರಾಷ್ಟ್ರ ಇರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಎರಡೂ ರಾಷ್ಟ್ರಕ್ಕೂ ನಾನು ಟ್ರೇಡಿಂಗ್ ಕೊಡ್ತೇನೆ ನಿನ್ನ ಮೇಲೆ ಅಂತ ದೊಡ್ಡಸ್ಕೆಯನ್ನು ಮೀರ್ತಾರೆ. ಹೀಗೆ ಮಾಡಿದ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಬ್ಯಾಕ್ ಫೈರ್ ಆಗಿ ತಾನೇ ಉಲ್ಟಾ ಹೊಡೆದದ್ದು ಯಾಕೆ? ಇಲ್ಲ, ನಾನು ಮಧ್ಯಸ್ಥಿಕೆಯನ್ನೇ ವಹಿಸಿಲ್ಲ ಅಂತ ಹೇಳಿದ್ಯಾಕೆ? ಇವ್ರನ್ನ ಯಾರಾದರೂ ಕೇಳಿದ್ರಾ? ಇದ್ದಕ್ಕಿದ್ದ ಹೀಗೆ ಯಾಕೆ ಹೇಳ್ತಾರೆ? ನೋಡಿ, ಇಡೀ ವಿದ್ಯಮಾನವನ್ನು ಗಮನಿಸ್ತಾ ಬನ್ನಿ. ಮೊದಲನೇದಾಗಿ ಇದರ ಕುರಿತಾಗಿ ಬ್ರೀಫಿಂಗ್ ಕೊಟ್ಟಂಥವರು ನಮ್ಮ ಫಾರಿನ್ ಸೆಕ್ರೆಟರಿ ಕೊಟ್ಟದ್ದು ನಿಮಗೆ ಗೊತ್ತಿದೆ, ವಿಕ್ರಮ್ ಮಿಸ್ರಿ ಅವರು ಕೊಡ್ತಾ ಇದ್ದದ್ದು. ಆಮೇಲೆ ನಮ್ಮ ಮೂರು ಡಿ ಜಿ ಆಪರೇಷನ್ಸ್ ಕೂತ್ಕೊಂಡು ಇದರ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿಯನ್ನು ಕೊಡ್ತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳ್ತಾರೆ. ಅವ್ರಿಗಿಂತ ಪರಮಾಧಿಕಾರ ಹೊಂದವ್ರು ಯಾರಿಲ್ಲ, ಯಾಕೆಂದ್ರೆ ಅವರೇ ಸ್ವತಃ ಕಾರ್ಯಾಚರಣೆಯಲ್ಲಿದ್ದರಿಂದ ಅವ್ರಿಗಿಂತ ಹೆಚ್ಚು ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಡಿ ಜಿ ಆಪರೇಷನ್ ಹೇಳ್ತಾರೆ, ಹದಿನೈದು ಮೂವತ್ತೈದಕ್ಕೆ ನಮಗೆ ಪಾಕಿಸ್ತಾನದಿಂದ ಕರೆ ಬಂತು, ಅದಾದ ಮೇಲೆ ನಾವು ಈ ರೀತಿ ಫೈರಿಂಗನ್ನು ನಿಲ್ಲಿಸಿದ್ವಿ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ, ಸೀಸ್ ಫೈರ್ ಅಂತ ಹೇಳ್ತಾರೆ. DonaldTrump ಎಲ್ಲಿಯೂ ಪ್ರಸ್ತಾಪ ಆಗಲಿಲ್ಲ, ಅಮೇರಿಕೆ ಪಿಕ್ಚರ್ನಲ್ಲೇ ಬರಲಿಲ್ಲ. ಇಷ್ಟಾದ ಮೇಲೂ ಈ ಮನುಷ್ಯ ಪದೇ ಪದೇ ಹೇಳ್ತಾನೆ ಇದ್ರು. ಆ ಕಡೆ ಪಾಕಿಸ್ತಾನ ಏನೋ ಹೇಳ್ಕೊಂತು, ಯಾಕಂದ್ರೆ ಭಿಕ್ಷೆ ಪಡೆದಿತ್ತು two point eight billion dollar I M ಎಫ್ನಿಂದ. ಅದು ಈತನ ಆಶೀರ್ವಾದ ಇಲ್ಲದೆ ಹೋಗಿದ್ರೆ, ಡೊನಾಲ್ಡ್ ಟ್ರಂಪ್ನ ಆಶೀರ್ವಾದ ಇಲ್ಲದೆ ಹೋಗಿದ್ರೆ ಪಾಕಿಸ್ತಾನಕ್ಕೆ ಆ ರೀತಿ ದುಡ್ಡು ಸಿಗ್ಲಿಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಹೀಗಾಗಿ ಅವರೇನೋ ಮರ್ಜಿ ಹಿಡಿಯೋ ಕೆಲಸ ಇತ್ತು. ಭಾರತಕ್ಕೆ ಅಂತ ಅಗತ್ಯ ಇಲ್ಲ. ಭಾರತ ಯಾವತ್ತೂ ತನ್ನ ಪಾರಮ್ಯವನ್ನು ಬಿಟ್ಟುಕೊಡ್ಲಿಕ್ಕೆ ಜಾಗತಿಕ ಮಟ್ಟದಲ್ಲಿ ಈ ಹಂತದಲ್ಲಿ ಅಂತೂ ಸಾಧ್ಯವೇ ಇಲ್ಲ. ಏಕೆಂದರೆ ಭಾರತ ಈಗ ಬಲಾಢ್ಯ ರಾಷ್ಟ್ರ, ಧನಾಢ್ಯ ರಾಷ್ಟ್ರ.
ಶಸ್ತ್ರಾಸ್ತ್ರ ವಿಚಾರದಲ್ಲಿ ಎರಡನೇ ಅತಿ ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇರುವಂಥ ರಾಷ್ಟ್ರ. ಹೀಗಿರುವಾಗ DonaldTrump ಬಂದು ಸೌದಿ ಅರೇಬಿಯಾದಲ್ಲಿ ಒಂದು ಹೇಳಿಕೆ, ಕತಾರಲ್ಲಿ ಒಂದು ಹೇಳಿಕೆ ಕೊಟ್ಟರೆ ಭಾರತ ಅದಕ್ಕೆ ಪ್ರತಿ ದಿವಸ ಸ್ಪಷ್ಟೀಕರಣ ಕೊಡುವ ಕೆಲಸವನ್ನೂ ಮಾಡೋದಿಲ್ಲ, ಉತ್ತರವನ್ನು ಕೊಡೋದಿಲ್ಲ. ಸ್ವತಃ DrSJaishankar ಅವ್ರು ಹೇಳ್ತಾರೆ, ಇದರಲ್ಲಿ ಯಾರದೂ ಪಾತ್ರ ಇಲ್ಲ, ನಮ್ಮ ಇವತ್ತಿಗೂ ನಮ್ಮ ನಿಲುವು ಒಂದೇ, ಕಾಶ್ಮೀರ ನಮ್ಮ ಅಭಿಮಾನ ಅಭಿನ್ನ ಅಂಗ, ಮಧ್ಯಸ್ಥಿಕೆಯ ಪ್ರಶ್ನೆ ಬರೋದಿಲ್ಲ, ಮೂರನೇ ವ್ಯಕ್ತಿ ನಮ್ಮಲ್ಲಿ ಇಲ್ವೇ ಇಲ್ಲ ಅಂತ. ಡೊನಾಲ್ಡ್ ಟ್ರಂಪ್ಗೆ ಯಾವ ರೀತಿಯ ಮುಜುಗರವನ್ನು ಈ ಹೇಳಿಕೆಗಳು ಕೊಡ್ತವೆ ಅಂದರೆ, ಆತ ಭಾರತದ ಜೊತೆ ಸಂಬಂಧವನ್ನು ಕೆಡಿಸ್ಕೊಳ್ಳಿಕ್ಕೆ ಆಗದೇ ಇಲ್ಲ. ಭಾರತ ಆತನಿಗೆ ಬೇಕೇ ಬೇಕು. ಆದರೆ ಭಾರತಕ್ಕೆ ಈತ ಕೊಟ್ಟಿರುವ ಹೇಳಿಕೆಯಿಂದ ಮುಜುಗರ ಆಗಿದೆ ಅಂತ ತುಂಬ ಚೆನ್ನಾಗಿ ಆತನಿಗೆ ಗೊತ್ತಾಗಿದೆ. ಆತನ ವಿದೇಶಾಂಗ ವಕ್ತಾರ ಇಲಾಖೆ ವಕ್ತಾರರು ಏನಿದ್ದಾರೆ ಮತ್ತು ಅಲ್ಲಿ ಇರುವಂಥ ಈತನ ಪರಿಣಿತರು ಏನಿದ್ದಾರೆ ಅವ್ರು ಹೇಳಿದ್ದಾರೆ, ಭಾರತದ ಜೊತೆ ನಿನ್ನ ಸಂಬಂಧ ಸರಿ ಹೋಗ್ತಾ ಇಲ್ಲ ಅಂತ. ಈಗ ಆತ ಸರಿಪಡಿಸ್ಕೋಬೇಕು. ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ನಾನು ಮಧ್ಯಸ್ಥಿಕೆಯನ್ನು ನಾನು ಮಾಡಿಲ್ಲ, ಅವರಿಬ್ಬರು ನಿಲ್ಲಿಸಲಿಕ್ಕೆ ಜೊತೆಗೆ ಸಹಾಯ ಮಾಡಿದ್ದೇನೆ. ಅರ್ಥವಿರಲಾರ್ದಂಥ ಮಾತು. ಇದರ ಮುಂದಿನ ಹೆಜ್ಜೆ ಹೇಳ್ತೀನಿ, ಈತನ ಪಡಪೋಷಿತನದ ಮುಂದಿನ ಹೆಜ್ಜೆಯನ್ನು ಹೇಳ್ತೀನಿ. ಈತ ಹೇಳ್ತಾರೆ, ಇದ್ದಕ್ಕಿದ್ದ ಹಾಗೆ ಭಾರತ ಅಮೇರಿಕೆ ಎಲ್ಲ ಸರಕುಗಳನ್ನು ಆಮದು ಮಾಡಿಕೊಳ್ಳಿಕ್ಕೆ ಶೂನ್ಯ ತೆರಿಗೆ ನಿಲುವಿಗೆ ಬದ್ಧವಾಗಿದೆ, ಅದನ್ನು ಒಪ್ಕೊಂಡಿದೆ ಅಂತ. ಅಂದರೆ ನಾವು ಅಮೇರಿಕದಿಂದ ಯಾವುದ್ಯಾವ್ದು ಇಂಪೋರ್ಟ್ ಮಾಡ್ಕೋತೀವಲ್ಲ, ಆ ಇಂಪೋರ್ಟ್ ಮಾಡ್ಕೊಂಡದಕ್ಕೆ ಒಂದೇ ಒಂದು ರೂಪಾಯಿ ನಾವು ಡ್ಯೂಟಿನ ಹಾಕಲ್ವಂತೆ. ಹಾಗಂತ DonaldTrump ಹೇಳ್ತಾರೆ. ಎಂಥ ವಿಚಿತ್ರ ನೋಡಿ. ಭಾರತ ಅದರ ವಾಣಿಜ್ಯ ವಿಚಾರಗಳನ್ನು PiyushGoel ಅವರು ಅಲ್ಲಿ ಹೋಗಿ ಸಭೆಯನ್ನು ಮಾಡ್ತಾರೆ, ಅದರ ಬಗ್ಗೆ ಹೇಳ್ತಾರೆ. ಅದು ಹದಿನಾರನೇ ತಾರೀಕು ಇವತ್ತು ಅಲ್ಲೇ ಸಭೆ ನಡೆಯಲಿದೆ. ನಮ್ಮ ನಿಯೋಗ ಹೋಗಿ ಅಮೆರಿಕದಲ್ಲಿ ಕುತ್ಕೊಂಡಿದೆ. ಮಿನಿಸ್ಟ್ರಿ ಆಫ್ ಕಾಮರ್ಸ್ ಇಲ್ಲಿದ್ದು, ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅವ್ರದ್ದು, ಇಬ್ಬರು ಕುತ್ಕೊಂಡು ಮಾತಾಡ್ತಾರೆ. ಎಷ್ಟು ಸೆಟ್ಲ್ ಆಗುತ್ತೆ ಸೆಟ್ಲ್ ಆಗುತ್ತೆ, ವ್ಯಾಪಾರ ಅದು ಬಾರ್ಗೇನ್ ನಡೆಯುತ್ತೆ. He is hard bargainer ಅಂತ NarendraModi ಬಗ್ಗೆ ಇದೇ DonaldTrump ಹೇಳಿದ್ದಾರೆ. PiyushGoel ಕೂಡ ಅದೇ ಹಿನ್ನೆಲೆಯಿಂದ ಬಂದವರು, ಅವ್ರಿಗೆ ವ್ಯವಹಾರ ಹೆಂಗೆ ಮಾಡ್ಕೊಂಡು ತುಂಬ ಚೆನ್ನಾಗಿ ಗೊತ್ತಿದೆ. ಡೊನಾಲ್ಡ್ ಟ್ರಂಪ್ಗಿಂತ ಚೆನ್ನಾಗಿ ಬಲ್ಲವರು ಭಾರತದವರು. ಏಕೆಂದರೆ DonaldTrump ಇಲ್ಲಿವರೆಗೂ ಯಾವ ದೇಶದ ಜೊತೆಯೂ ಕೂಡ ಟ್ಯಾರಿಫ್ ವಿಚಾರದಲ್ಲಿ ಸ್ಪಷ್ಟವಾದಂಥ ಧೋರಣೆಯನ್ನು ಹೊಂದಿಲ್ಲ ಮತ್ತು ಇಲ್ಲಿಯವರೆಗೂ ಯಾವುದನ್ನು ಸೆಟ್ಲೇ ಮಾಡಿಲ್ಲ. ಯಾವ ದೇಶದ ಜೊತೆ ಸರಿಯಾಗಿ ಸೆಟ್ಲ್ ಆಗಿಲ್ಲ. ಕೆಲವೊಬ್ಬರಿಗೆ ಮೂರು ತಿಂಗಳು ವಾಯ್ದೆ ಕೊಟ್ಟಿದ್ದಾರೆ, ಒಂದು ಕೆಲವೊಂದಿಷ್ಟು ಜನರಿಗೆ ಆರು ತಿಂಗಳು ವಾಯ್ದೆ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ತಟಸ್ಥವಾಗಿರುತ್ತೆ, ಸ್ಟೇಟಸ್ ಕೋ ಇರುತ್ತೆ, ಇದೇ ರೀತಿ ಮುಂದುವರಿಯುತ್ತೆ ಅಂತ ಹೇಳ್ತಾರೆ. ಆಗಲೇ ಈ ಮನುಷ್ಯಂದು ಆರು ತಿಂಗಳು ಕಳೆದೋಯ್ತು. ಜನವರಿ ಇಪ್ಪತ್ತಕ್ಕೆ ಈತ ಅಧ್ಯಕ್ಷ ಆಗಿರೋದು ಅಮೆರಿಕೆಯಲ್ಲಿ. ಕೊನೆಯ ಆರು ತಿಂಗಳು ಚು ಒಂದು ವರ್ಷ ಚುನಾವಣೆಯಲ್ಲಿ ಹೊರಟೋಗುತ್ತೆ. ಉಳಿಯೋದೇ ಈತನಿಗೆ ಎರಡು ಎರಡೂವರೆ ವರ್ಷ. ಅದರಲ್ಲಿ ಈತನಿಗೆ ವಾಣಿಜ್ಯ ವ್ಯವಹಾರಗಳ ಕುರಿತಾದಂಥ ಸ್ಪಷ್ಟತೆಯೇ ಇಲ್ಲ. ಇಷ್ಟ ಬಂದ ಹಾಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಚೈನಾ ಜೊತೆ ಅವರ ಡೀಲ್ ಯಾವ ರೀತಿ ಆಗ್ತಾ ಇದೆ ತಮ್ಗೆ ಗೊತ್ತೇ ಇದೆ. ಭಾರತ ಶೂನ್ಯ ತೆರಿಗೆಯನ್ನು ಹೊಂದ ಹೊಂದತ್ತೆ ಅಮೆರಿಕ ವಿಷಯದಲ್ಲಿ ಅಂತ ಹೇಳಿಕೆ ಕೊಟ್ಬಿಟ್ರು ನಿನ್ನೆ ದೋಹಾದಲ್ಲಿ. ತಕ್ಷಣ ನಮ್ಮ ವಿದೇಶಾಂಗ ಇಲಾಖೆ ಮತ್ತು ನಮ್ಮ ವಾಣಿಜ್ಯ ಇಲಾಖೆ ಹೇಳಿಕೆ ಕೊಡುತ್ತೆ, ಆ ರೀತಿ ಯಾವುದೇ ರೀತಿಯಾದಂಥ ಕಮಿಟ್ಮೆಂಟನ್ನು ನಾವು ಕೊಟ್ಟಿಲ್ಲ, ನಾವು ಆ ರೀತಿ ಒಪ್ಕೊಂಡೇ ಇಲ್ಲ.
ಇನ್ನು ಮೂರನೇದು ಮೂರನೇದು ಜಗತ್ತಿನಲ್ಲಿ ಯಾವ ರಾಷ್ಟ್ರದಲ್ಲಿ ನಾವು ಉದ್ಯಮೆಯನ್ನು ಹಾಕಿದರೆ ಲಾಭ ಅಂತ ಆಯಾ ದೇಶದ ಕಂಪನಿಗಳು ತೀರ್ಮಾನ ಮಾಡ್ತವೆ. ಚೈನಾದಲ್ಲಿ ಹಾಕಿದರೆ ಲಾರ್ಜ್ ಕ್ವಾಂಟಿಟಿನಲ್ಲಿ ನಮಗೆ ಮಾಲುಗಳು ತಯಾರಾಗ್ತವೆ, ಅಲ್ಲಿಯ ಲೇಬರ್ ಕಡಿಮೆ, ಫೆಸಿಲಿಟಿ ಚೆನ್ನಾಗಿದೆ ಅಂತ ಎಲ್ಲ ಕಂಪನಿಗಳು ಚೈನಾಗೆ ಹೋಗಿ ಉತ್ಪನ್ನಗಳನ್ನು ಮಾಡ್ತಾಯಿದ್ವು. ಇಲ್ಲ ಚೈನಾದಿಂದ ಮಾಡಿಸಿ ಅದನ್ನು ತಮ್ಮ ತಮ್ಮ ದೇಶಗಳಿಗೆ ತರಿಸ್ಕೋತಾ ಇದ್ವು. ಇತ್ತೀಚೆಗೇನಾಗಿದೆ, ಚೈನಾಗಿಂತ ಭಾರತ ಹೆಚ್ಚು ಸೌಕರ್ಯವನ್ನು ಹೊಂದಿರೋದು ಮತ್ತು ಸ ಭಾರತದ ಜೊತೆ ವ್ಯವಹಾರ ಮಾಡೋದು ಸುಲಭ ಅಂತ ಜಾಗತಿಕ ಮಟ್ಟದಲ್ಲಿ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಅಮೇರಿಕ ಬಿಟ್ಟರೆ ಐಫೋನ್ಗಳನ್ನು ಅತಿ ಹೆಚ್ಚು ಬಳಸ್ತಾ ಇರೋದು, ಅತಿ ಹೆಚ್ಚು ಮಾರುಕಟ್ಟೆದು ಭಾರತದಲ್ಲಿ. ಹಾಗಿರುವಾಗ ಐಫೋನ್ ಕಂಪನಿಯ C E O TimCook ಅಂತ ಅವರು ಭಾರತದಲ್ಲಿ ತಮ್ಮ ತಯಾರಿ ಏನಿದೆ, ಈಗ ಬರೀ ಪ್ಯಾಕಿಂಗ್ ಆಗ್ತಾ ಇದೆ, ಪ್ಯಾಕಿಂಗ್ ಮತ್ತು ಅಸೆಂಬ್ಲಿ ಆಗ್ತಾ ಇದೆ, ಸಂಪೂರ್ಣವಾಗಿ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಹೊತ್ತಿಗೆ ಭಾರತದಲ್ಲಿ ತಯಾರು ಮಾಡಬೇಕು ಐಫೋನು. ಏಕೆಂದರೆ ಭಾರತದಲ್ಲಿ ಅತಿ ಹೆಚ್ಚು ಇದಕ್ಕೆ ಗ್ರಾಹಕರಿರೋದ್ರಿಂದ ಮತ್ತು ಬ ಬೇರೆ ದೇಶದಿಂದ ಆಮದು ಮಾಡಿ ಭಾರತದಲ್ಲಿ ಮಾರಿದರೆ ಅದರ ಬೆಲೆ ಜಾಸ್ತಿ ಆಗೋದ್ರಿಂದ ಭಾರತದಲ್ಲೇ ತಯಾರು ಮಾಡಿ ಭಾರತದಲ್ಲೇ ಕೊಟ್ಟರೆ ಕಂಪನಿಗೂ ಲಾಭ, ತೆರಿಗೆಯನ್ನು ಕಟ್ಟಬೇಕಾಗಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಅದನ್ನು ಅಂಥದ್ದೊಂದು ಪಾಲಿಸಿಯನ್ನು ಮಾಡ್ಕೊಂಡಿದ್ದಾರೆ. ಈ DonaldTrump ಹೇಳ್ತಾರೆ, ನೀವು ಭಾರತದಲ್ಲಿ ಐಫೋನ್ ತಯಾರಿ ಮಾಡಬೇಡಿ ಅಂತ ಟಿಮ್ ಕುಕ್ಗೆ ನಿನ್ನೆ ಆಜ್ಞಾಪಿಸಿದ್ದಾರೆ. ಆತ ಒಬ್ಬ ವ್ಯಾಪಾರಿ, Tim Cook C E O, Apple ಕಂಪನಿಯ ಸಿ ಇ ಒ. ಆತನಿಗೆ ಚೈನಾದಲ್ಲಿ ತಯಾರು ಮಾಡಬೇಕು ಅಥವಾ ಭಾರತದಲ್ಲಿ ತಯಾರು ಮಾಡಬೇಕು, ಬಾಂಗ್ಲಾದೇಶಕ್ಕೆ ಹೋಗಿ ತಯಾರು ಮಾಡಬೇಕು, ಪಾಕಿಸ್ತಾನದಲ್ಲಿ ತಯಾರು ಮಾಡಬೇಕು, ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿಯ ಸಂಪನ್ಮೂಲ, ಅಲ್ಲಿಯ ಇನ್ಫ್ರಾಸ್ಟ್ರಕ್ಚರು ಮತ್ತು ಆ ದೇಶದ ಕಾಯ್ದೆಗಳು, ಕರ ಪದ್ಧತಿ, ಇದೆಲ್ಲವನ್ನು ನಿರ್ಭರ ಆಗಿರ್ತವೆ ಒಂದು ಕಂಪ್ನಿ ಹಾಕುವಾಗ. ಇವ್ರು ಹೇಳ್ತಾರೆ, ನೀವು ಭಾರತಕ್ಕೆ ಬೇಕಾದಷ್ಟು ಐಫೋನ್ಗಳನ್ನು ಮಾತ್ರ ತಯಾರಿ ಮಾಡಿ, ಅಲ್ಲಿ ತಯಾರಿ ಮಾಡಿ ಬೇರೆ ಕಡೆ ಕಳಿಸುವ ಹಾಗೆ ಮಾಡಬೇಡಿ ಅಂತ. ಟಿಮ್ ಕುಕ್ ಹೇಳ್ತಾರೆ, ಹಾಗೆಲ್ಲ ಮಾಡಲಿಕ್ಕಾಗೋದಿಲ್ಲ, ನಾವು ಎರಡು ಸಾವಿರದ ಇಪ್ಪತ್ತಾರು ಹೊತ್ತಿಗೆ ಭಾರತದಲ್ಲಿ ನಮ್ಮ ಸಂಪೂರ್ಣ ಪ್ಲ್ಯಾಂಟ್ ಇರುತ್ತೆ ಅಂತ. ಅಂದರೆ DonaldTrump ಎಂಥ ಪಡಪೋಶಿ ಅನ್ನೋದ್ರ ಬಗ್ಗೆ ತಮ್ಮೆದುರಿಗೆ ವಿಷಯಗಳನ್ನು ಹೇಳ್ತಾ ಇರೋದು ನಾನು. ಈ ಮನುಷ್ಯ ನರೇಂದ್ರ ಮೋದಿಯವರ ಖಾಸಾ ಸ್ನೇಹಿತ ಅನ್ನುವ ಹಾಗೆ ನಾಟಕ ಮಾಡಿಕೊಂಡು ಬೆನ್ನಿನಲ್ಲಿ ಚೂರಿ ಹಾಕಿದ ಮನುಷ್ಯ ಇದೊಂದೇ ಘಟನೆಯಲ್ಲಿ, ಅಂದರೆ ಈ ಪ್ರಕರಣದಲ್ಲಿ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂಥ ಇದರಲ್ಲಿ ಎಷ್ಟು ಸಲ ಬಣ್ಣ ಬದಲಿಸಿದ ಅನ್ನೋದನ್ನು ನೋಡಿ, ಜೊತೆಗೆ ಹೇಗೆ ಭಾರತಕ್ಕೆ ಮಾರಕನಾಗಿ ಈತ ಹೊರಹೊಮ್ಮತಾನೆ ಅನ್ನೋದನ್ನು ನೋಡಿ, ಯಾವಾಗಲೂ ಎದುರುಗಡೆ ಇರುವಂಥ ಶ ವ್ಯಕ್ತಿ ಶತ್ರು ಅಂತ ಗೊತ್ತಾದ್ರೆ ನಮಗೆ ನಾವು ತುಂಬ ಜಾಗರೂಕತೆಯಿಂದ ಇರ್ತೀವಿ. ಆತನಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಅಥವಾ ಆತನ ಗುಣ ಏನು, ಆತನನ್ನು ಯಾವ ಹಂತದಲ್ಲಿ ಇಡಬೇಕು, ಆತನ ಜೊತೆ ವ್ಯವಹಾರ ಮಾಡಬೇಕು ಮಾಡಬಾರ್ದು, ಮುಂಚೆನೇ ನಾವು ತೀರ್ಮಾನ ಮಾಡಿಬಿಡ್ತೀವಿ. ಮನುಷ್ಯನಿಗಿರುವಂಥ ಅತ್ಯದ್ಭುತವಾದಂಥ ಗುಣ ಇದು. ಯಾರು ನಮಗೆ ತೊಂದರೆದಾಯಕ ಅನ್ನಿಸ್ತಾರೋ ಅವ್ರ ಕುರಿತಾದಂಥ ಜಾಗರೂಕತೆ ಸ್ವಾಭಾವಿಕವಾಗಿ ಬರೋದು. ಜೋ ಬೈಡನ್ ಇದ್ದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಇವರು ನಮ್ಮ ಪೂರಕವಾಗಿ ಇರೋದಿಲ್ಲ, ನಾಟಕ ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಅಂತ. ಅದಕ್ಕೆ ತಕ್ಕ ಹಾಗೆ ಭಾರತದ ವಿದೇಶಾಂಗ ನೀತಿ ಇದು.
DonaldTrump ಬಂದಮೇಲೆ ಭಾರತಕ್ಕೆ ಅನುಕೂಲಕರ ವಾತಾವರಣ ನಿರ್ಮಾಣ ಆಗುತ್ತೆ. ಜೊತೆಗೆ ಈತ ಬಲಪಂಥೀಯ ಇದ್ದಾನೆ, ಈ ಉಳಿದ ಡೀಪ್ ಸ್ಟೇಟ್ ಆಟಗಳು ನಡೆಯೋದಿಲ್ಲ ಅಂತ ಇಡೀ ದೇಶ ಆತನ ಬಗ್ಗೆ ಇನ್ನಿಲ್ಲದ ಹಾಗೆ ಹೊಗಳುತ್ತಾ ಇತ್ತು. ನಾವು ಕೂಡ ಅದ್ರ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ವಿ. ಈಗ ಈತ ಬಣ್ಣವನ್ನು ಬದಲಿಸ್ತಾ ಇದ್ದಾರೆ. ಒಂದು ಭಾಳ ಅದ್ಭುತವಾದ ಮಾತು ನನಗೆ ಈಗ ನೆನಪಾಗ್ತಾ ಇರೋದು ಏನಪ್ಪ ಅಂತಂದರೆ, ಯಾವಾಗಲೂ ರಾಜಕಾರಣದಲ್ಲಿ ರಾಜಕಾರಣಿಗಳಿರ್ಬೇಕಂತೆ, ವ್ಯಾಪಾರಿಗಳಿರಬಾರ್ದಂತೆ. ವ್ಯಾಪಾರಿಗಳು ಯಾವತ್ತು ತನಗೇನು ಲಾಭ ಅಂತ ಮಾತ್ರ ನೋಡ್ತಾರೆ ವಿನಃ ಉಳಿದವ್ರ ಬಗ್ಗೆ ಆಲೋಚನೆಯನ್ನು ಮಾಡೋದಿಲ್ಲ. ಎರಡನೇದ್ದು, ರಾಜಕಾರಣಿಗಿರಬೇಕಾದಂಥ ಮೂಲಭೂತ ಗುಣ ಏನಂದರೆ, ನಾನು ಜನರಿಗೆ ಉತ್ತರದಾಯಿ ಆಗಿದ್ದೀನಂತ ಆತನ ಒಳಗಡೆ ಇದ್ದೇ ಇರ್ತಾರೆ. ಯಾಕಂದರೆ ಆತ ಪ್ರತಿ ಬಾರಿ ಮುಂದಿನ ಚುನಾವಣೆಯ ಬಗ್ಗೆ ಆಲೋಚನೆ ಮಾಡಿಯೇ ಮಾತಾಡೋದವರು. ಅದು ರಕ್ತಗತವಾಗಿ ಬಂದಿರುವಂಥ ಗುಣ ರಾಜಕಾರಣಿಗಳಿಗೆ. ರಾಜಕಾರಣಿಗಳು ಈಗ ರಿಯಲ್ ಎಸ್ಟೇಟ್ ಅವರೆಲ್ಲ ರಾಜಕಾರಣಕ್ಕೆ ಬಂದಿದ್ದಾರೆ, ರಾಜಕಾರಣಕ್ಕೆ ಬಂದವರು ರಿಯಲ್ ಎಸ್ಟೇಟ್ ಉದ್ಯಮಿ ಡಾನ್ಗಳಾಗಿದ್ದಾರೆ, ಅದೆಲ್ಲ ಬೇರೆ ವಿಚಾರ. ಒಟ್ಟು ನಾನು ರಾಜಕಾರಣದ ಒಟ್ಟು ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ಇರೋದು, ಮನಸ್ಥಿತಿಯ ಬಗ್ಗೆ ಮಾತಾಡ್ತಾ ಇರೋದು. ರಾಜಕಾರಣಿಗಳ ಗುಣ ಏನಪ್ಪ ಅಂತಂದರೆ, ಇನ್ನು ಐದು ವರ್ಷ ಆದಮೇಲೆ ಹೋಗಿ ಓಟ್ ಕೇಳಬೇಕು ಇವ್ರಿಗೆ, ನಾನು ಹೊಡಿತಾರೆ ಇವರು, ಸೋಲಿಸ್ತಾರೆ ನನ್ನ. ಯಾಕಂದರೆ ಅವನಿಗೆ ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಬಿಟ್ಟರೆ ಬೇರೆ ಏನು ಮಾಡಿ ಗೊತ್ತೇ ಇರೋದಿಲ್ಲ ಆತನಿಗೆ. ಇದರ ಜೊತೆ ಆತ ವ್ಯಾಪಾರ ವ್ಯವ ವ್ಯವಹಾರಗಳನ್ನು ಮಾಡ್ಕೋತಾ ಇರ್ತಾರೆ, ತನ್ನ ಅಧಿಕಾರವನ್ನು ಬಳಸ್ಕೋತಾ ಇರ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಅದೆಲ್ಲ ಬೇರೆ ವಿಚಾರ. ಆದರೆ ಒಬ್ಬ ವ್ಯಾಪಾರಿ ಬಂದ್ಬಿಟ್ರೆ ರಾಜಕಾರಣಕ್ಕೆ ಆತನ ವ್ಯಾಪಾರಿ ಮನಸ್ಥಿತಿ ಇರ್ತಲ್ಲ, ಆತ ರಕ್ತಗತವಾಗಿ ವ್ಯಾಪಾರಿ ಆಗಿರ್ತಾನೆ. ಆತ ಏನು ಮಾಡ್ತಾನೆ, ರಾಜಕಾರಣವನ್ನು ವ್ಯಾಪಾರವಾಗಿ ಹೇಗೆ ಮಾರ್ಪಡಿಸುವುದು ಅನ್ನೋದನ್ನೇ ಆಲೋಚನೆ ಮಾಡ್ತಾನೆ. DonaldTrump ಅದನ್ನೇ ಮಾಡ್ತಾ ಇರೋದೀಗ. ಹೋದ ಬಾರಿ ಆತ ಗೆದ್ದ ಸಂದರ್ಭದಲ್ಲಿಯೂ ಕೂಡ ಮೊಟ್ಟ ಮೊದಲ ಆತನ ಭೇಟಿ ಯಾವುದು ಅಂತಂದರೆ ಸೌದಿ ಅರೇಬಿಯಾ. ಹೋಗಿದ್ಯಾಕೆ? ಕಪ್ಪವನ್ನು ಸಂಗ್ರಹಣೆ ಮಾಡಿ ನಾನ್ನೂರ ಐವತ್ತು ಬಿಲಿಯನ್ ಡಾಲರ್ನ ಚೆಕ್ ಇಸ್ಕೊಂಡು ಹೋದ ಸಲ ಗೆದ್ದಾಗ ಬಂದದ್ದು. ಈ ಸಲ ಆರುನೂರು ಬಿಲಿಯನ್ ಡಾಲರ್ ತೊಗೊಂಬಂದು ಕತಾರ್ಗೆ ಹೋಗ್ತಾರೆ. ಕತಾರ್ಗೆ ಹೋಗಿ ತನ್ನ ಇಡೀ ಜೀವನಕ್ಕಾಗುವಂಥ ಒಂದು ವಿಮಾನವನ್ನು ತೊಗೊಂಬರ್ತಾರೆ. ಆ ವಿಮಾನ ಜೊತೆ ಕಂಡೀಷನ್ ಏನಂದರೆ, ಇವರು ಪ್ರಧಾನಿಯಾದ, ಇವರ ರಾಷ್ಟ್ರಾಧ್ಯಕ್ಷರಾದ ಸಂದರ್ಭದಲ್ಲಿಯೂ ಈ ಫ್ಲೈಟ್ ಅವ್ರ ಜೊತೆ ಇರುತ್ತೆ, ಆ ಸ್ಥಾನವನ್ನು ಕಳ್ಕೊಂಡ್ಮೇಲೂ ಆ ಫ್ಲೈಟನ್ನು ಅವ್ರು ಇಟ್ಕೋಬಹುದು ಅಂತ ಅಲ್ಲಿ ಕತಾರ್ ರಾಜ ಹೇಳಿರೋದು, ಶೇಖು. ಅಂದರೆ ಈ ಮನುಷ್ಯನ ಮನಸ್ಥಿತಿಯೇ ಲಾಭ ಮಾಡುವುದು ಮತ್ತು ಗಂಟೆಗೊಂದು ಗಳಿಗೆಗೊಂದು ಮಾತನಾಡೋದು, ಯಾವ ಮಾತಿಗೂ ಬದ್ಧನಾಗಿರುವುದಿಲ್ಲ. ಭಾರತ ದೇಶವನ್ನು ಬಿಟ್ಬಿಡಿ, ಆತನ ವಹಿವಾಟುಗಳನ್ನು ನೋಡಿ ಮತ್ತು ಆತ ಕೊಟ್ಟಂಥ ಕಮಿಟ್ಮೆಂಟ್ಗಳನ್ನು ನೋಡಿ ಮತ್ತು ಆತ ಹಾಕಿರುವಂಥ ಟ್ಯಾರಿಫನ್ನು ನೋಡಿ. ಆತ ಬಿಗಿನಿಂಗ್, ಆತ ಪ್ರಾರಂಭದಲ್ಲಿ ಈತ ತನ್ನ ಸೆಲ್ ಏನು ಮಾಡ್ಕೊಂಡ್ರಲ್ಲ, ತನ್ನ ಕವಚವನ್ನು, ತನ್ನ ಜೊತೆ ಇರುವಂಥ ಫಾರಿನ್ ಸೆಕ್ರೆಟರಿ, ತನ್ನ ಜೊತೆ ಜೊತೆ ಇರುವಂಥ ಸಲಹಾ ಮಂಡಳಿ ಎಲ್ಲವನ್ನು ಮಾಡಿದಾಗ ನಮ್ಗೆ ಭಾಳ ಥ್ರಿಲ್ ಆಗಿದ್ದು ಯಾಕೆ, ರೋಮಾಂಚನ ಆಗಿದ್ದು ಯಾಕೆ ಅಂತಂದರೆ, ಈ ಮನುಷ್ಯ ಪೋಲಾಗ್ತಾ ಇರುವಂಥ ತೆರಿಗೆದಾರರ ದುಡ್ಡನ್ನು ಕತ್ತರಿಸ್ತಾ ಇದ್ದಾರೆ, ಅದಕ್ಕೆ ತಡೆ ಒಡ್ತಾ ಇದ್ದಾರೆ, ಅಡ್ಡಗೋಡಿಯಾಗಿ ನಿಲ್ತಾ ಇದ್ದಾರೆ, ಇನ್ನು ಮುಂದೆ ಖರ್ಚನ್ನು ಕಡಿಮೆ ಮಾಡೋದು ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ, ದೇಶವನ್ನು ಸಮೃದ್ಧಗೊಳ್ಳುವ ಗೊಳಿಸುವ ನಿಟ್ಟಿನಲ್ಲಿ ಇವರ ಆಲೋಚನೆ ಇದೆ. ಜೊತೆಗೆ ಯಾರು ಎಡಪಂಥೀಯರು ಅಂತ ಹೇಳ್ತಾ ಇಡೀ ದೇಶವನ್ನು ಲೂಟಿ ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ನಮ್ಗೆ ಅವ್ರ ಬಗ್ಗೆ ಭಾಳ ಇಷ್ಟ ಆಗಿತ್ತು.
ಆದರೆ ಈತ ಹಾಗೆ ಸೋರಿಕೆಯಾಗುವ ದುಡ್ಡನ್ನು ಬಿಟ್ಟು ಅದನ್ನು ಲಾಭ ಮಾಡಿ ದೇಶಕ್ಕೆ ಲಾಭ ಮಾಡಿಕೊಳ್ತಾ ಮಾಡಿಕೊಳ್ತಾ ಯಾವ ಮಟ್ಟದ ಸ್ವಾರ್ಥಿಯಾಗಿ, ಯಾವ ಮಟ್ಟದ ಸುಳ್ಳುಗಾರನಾಗಿ ಹೊರಹೊಮ್ತಾ ಇದ್ದಾರೆ ಅಂದರೆ, ಈ ಕಾಲಘಟ್ಟದಲ್ಲಿ DonaldTrump ಜೊತೆ ಏಗಲಿಕ್ಕೆ ಸಾಧ್ಯವಾ ಅಂತ ಆಲೋಚನೆ ಮಾಡಬೇಕಾದ ಸಂದರ್ಭ ಬಂದಿದೆ. ಆದರೆ ವಿಶೇಷ ನೋಡಿ, ಇಲ್ಲಿಯವರೆಗೂ NarendraModi, DonaldTrump ಅವರು ಇಷ್ಟೆಲ್ಲ ಹೇಳಿಕೆಗಳಿಗೂ ಕೂಡ ಒಂದೇ ಒಂದು ಟ್ವೀಟನ್ನು ಮಾಡಿಲ್ಲ, ಒಂದು ಮಾರುತ್ತರವನ್ನು ಕೊಟ್ಟಿಲ್ಲ, ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿಲ್ಲ. ಯಾಕೆ? ಯಾಕೆಂದರೆ ನರೇಂದ್ರ ಮೋದಿಗೆ ಇದೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದೆಲ್ಲವನ್ನು ಮೌನದ ಮೂಲಕ ಯಾವ ರೀತಿ ಕ್ರ ಕ್ರಿಯಾತ್ಮಕವಾಗಿ ಅವ್ರಿಗೆ ಕೌಂಟರ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಸುಮ್ಮನಿರ್ತಾರೆ. DonaldTrump ಗಂಟೆಗೊಂದು ಟ್ವೀಟ್ ಮಾಡ್ತಾ ತಮ್ಮನ್ನು ತಾವು ಎಕ್ಸ್ಪೋಸ್ ಮಾಡ್ಕೋತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.